Hi, hello, good morning. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ? ನನ್ನ ತಂಗಿ ಊರಿಂದ ಬಂದರೆ ಸಾಕು ಬ್ಯಾಂಗ್ಳೂರ್ಗೆ ಏನಾದರೂ ಒಂದು ಶಾಪಿಂಗ್ ಮಾಡ್ತಿರ್ತೀವಿ. ಸೊ ನಾವು ಒಂದು ಸ್ವಲ್ಪ ಶಿವರಾತ್ರಿಗೆ ಶಾಪಿಂಗ್ ಮಾಡೋಣ ಅಂತ ಶಾಪಿಂಗ್ ಹೊರಟಿದ್ದು. ಒಂದು ಕಡೆ ಡಿಸ್ಕೌಂಟ್ ಹಾಕಿದ್ರು ಅಂದ್ಬಿಟ್ಟು ಊರಿಗೆ ತೊಗೋಬೇಕಿತ್ತು ಒಂದು ಸ್ವಲ್ಪ ಐಟಮ್ಸ್ ಎಲ್ಲ, ಬೆಡ್ ಸ್ಪ್ರೆಡ್ಡು ಅದೆಲ್ಲ ತೊಗೋಬೇಕಿತ್ತು ಅಂತ ನೋಡೋಣ ಅಂತ
ಈಗ ಬರೀ ಚೈನ್ ಒಂದೇ ಅಷ್ಟೇನಾ ಬರೋದು?
ಇದು ಬಂದು ಬೆಡ್ ಸ್ಪ್ರೇ, ಬೆಡ್ ಮೇಲೆ ಹಾಕೋಕ್ಕೆ.
ಬಂದಿದ್ದೀವಿ.
ಅದೇ ನಾನು ಅದನ್ನೇ ಕೇಳ್ತಿರೋದು.
ವೈಟ್ ಬೇಕಾ ನಿಮಗೂ?
ಕಿಂಗ್ ಸೈಜೇನಾ?
King size.
ಇಲ್ಲೇ ಬಸವರಾಜ ಮನೆ ಹತ್ರನೇ ಆಫರ್ ನಡೀತಿತ್ತು, ಹಾಗಾಗಿ ನೋಡೋಣ ಅಂತ 50% ಆಫರ್ ನಡೀತಿತ್ತು, ಹಾಗಾಗಿ ಬಂದೆ. ಇದು ಕೆಳಗಡೆ ಹಾಸೋ ಮ್ಯಾಟ್ ಥರ ನೋಡೋಣ ಅಂತ ನೋಡ್ತಾ ಇದ್ದೆ. ಅಂಕಲ್ ತೋರಿಸ್ತಾ ಇದ್ರು, ತುಂಬ ಚೆನ್ನಾಗಿ ಎಲ್ಲ ತೋರಿಸ್ತಾ ಇದ್ರು ಐಟಮ್ಸ್ ಯಾವ್ದು ಬೇಕಮ್ಮ ನಿಮ್ಗೆ, ಯಾವ್ದು ಬೇಡ, ವೈಟ್ ಎಲ್ಲ ಇದೆಯಾ, ಮಕ್ಳು ಇರ್ತಾರೆ, ಗಲೀಜಾಗುತ್ತೆ ಅಂತ ಎಲ್ಲ ಹೇಳ್ತಾ ಇದ್ರು. ಅಂಕಲ್ ಸ್ವಲ್ಪ ಚೆನ್ನಾಗೇ ಹೆಲ್ಪ್ ಮಾಡ್ತಾಯಿದ್ರು ತೊಗೊಳೋದಕ್ಕೆ. ಕಾಲು ಒರ್ಸೋದಕ್ಕೆ ಮ್ಯಾಟ್ ಎಲ್ಲ ಬೇಕಿತ್ತು ಊರಿಗೆ, ಹಾಗಾಗಿ ಮ್ಯಾಟ್ ತೋರಿಸ್ತಿದ್ದು. ನನ್ನ ತಂಗಿ ವೀಡಿಯೋ ಮಾಡ್ತಾಯಿದ್ರು, ಅವ್ರ ಅಂಕಲ್ ಏನೋ ಮಾಡ್ತಿದ್ರು ವೀಡಿಯೋನ, ಸರಿ ಮಾಡ್ಕೊಳ್ಳಿ ಅಮ್ಮ ಅಂತ ಹೇಳಿ ಚೆನ್ನಾಗಿ ಹೆಲ್ಪ್ ಮಾಡ್ತಾಯಿದ್ರು.
ವಾಷಿಂಗ್ ಮಿಷಿನ್. ಹ್ಞೂ, ಯಾರಲ್ಲ
ನನಗೆ ವೈಟ್ ಕಲರ್ದು ಬೆಡ್ ಸ್ಪ್ರೆಡ್ ಬೇಕಿತ್ತು ಕಿಂಗ್ ಸೈಜಲ್ಲಿ, ಬಟ್ ನಂಗೆ ಅಲ್ಲಿ ಸಿಗಲಿಲ್ಲ, ಏನೂ ಮಾಡೋಕ್ಕಾಗಲ್ಲ, ಬೇರೆಯೇ ತೊಗೊಂಡು ಬಂದಿದ್ದಾಯಿತು.
ಬೇರೆ ಕವರ್ ಹಾಕೋಬೋದು, ಉಪಯೋಗ ಇದೆ. ಸೋಫಾ ಮೇಲೆ ಹಾಕ್ಬೋದು, ಪ್ಲೇಟ್ ಮೇಲೆ ಒಂದು ಕೆಳಗೆ.
ಏನು ತೊಗೊಂಡೆ ಅಂತ ತೋರಿಸ್ತೀನಿ ನಾನು ನಿಮಗೆ.
ಅಂದರೆ ಈಗ ಒಂದೇ ಕಂಟಿನ್ಯೂಸ್ ಆಗಿ ರನ್ನರ್ ಥರ ಬರಲ್ಲ.
ಹಾಂ, ಕಂದ ಅಲ್ಲಲ್ಲ, ಒಂದೇ ಕಂಟಿನ್ಯೂಸ್ ಇದೆಯಲ್ಲ, ಪಿಲ್ಲೋ ಕವರ್ ಎರಡು ಬರುತ್ತೆ
ಹಾಂ. ಹ್ಞೂ.
ಇದು ಚೈನು ಕಟ್ಟಾಗಿದೆ ಅದಕ್ಕೆ.
ಸೆಟ್ಟು.
ಎಲ್ಲ ಐಟಮ್ಸ್ ತೊಗೊಂಡೆ, ಮನೆಗೆ ಹೋದ್ಮೇಲೆ ತೋರಿಸ್ತೀನಿ ಏನು ತೊಗೊಂಡೆ ಅಂತ. ಅಲ್ಲಿಂದ ನೆಕ್ಸ್ಟು ಸ್ವಲ್ಪ ಚಿಕ್ಕಪೇಟೆಲಿ ಶಾಪಿಂಗ್ ಇತ್ತು, ಡ್ರೆಸ್ ಎಲ್ಲ ತೊಗೋಬೇಕಿತ್ತು ಹಬ್ಬಕ್ಕೆ ಮತ್ತು ಅಕ್ಕನ ಮಗಳ ಮದುವೆಗೆ ಅಂತ. ಅದ್ರ ಜೊತೆಗೆ ನನ್ನ ಸಿಸ್ಟರ್ದು ಚಿಕ್ಕ ಚೈನ್, ಮಾಂಗಲ್ಯ ಚೈನು ಚಿಕ್ಕದು ಕಟ್ಟಾಗೋಗಿತ್ತು. ಅದು ಮಣಿ ಪೋಣಿಸಿರ್ತಾರಲ್ಲ, ಅಲ್ಲಿ ಒಂಥರ ಲೇಯರ್ ಥರ ಸಣ್ಣದಾಗಿ ಎದ್ದು ಬಂದು ಒಂದು ಸ್ವಲ್ಪ ಓಪನ್ ಆಗಿ ಕೈ ಬಟ್ಟೆಗೆಲ್ಲ ಸಿಕ್ಕಾಕೋತಾ ಇತ್ತು. ಅದಕ್ಕೆ ಅದನ್ನು ಹಂಗೆ ಸರಿ ಮಾಡಿಸ್ಕೊಂಡು ಹೋಗೋಣ ಅಂತ ಬಂದಿದ್ದೆ. ಅದನ್ನು ಸರಿ ಮಾಡಿಸ್ಕೊಂಡೆ, ಮಾಡಿಕೊಟ್ರು ಅಂಕಲು. ನಾವು ರೆಗ್ಯುಲರಾಗಿ ಅಲ್ಲೇ ಗೋಲ್ಡೆಲ್ಲ ಪರ್ಚೇಸ್ ಮಾಡೋದು, ಹಾಗಾಗಿ ಅವ್ರ ಹತ್ರನೇ ಹೋಗಿ ತೋರಿಸ್ಕೊಂಡು ರೆಡಿ ಮಾಡಿಕೊಟ್ರು. ಮಾಡಿಕೊಟ್ಟಿದ ತಕ್ಷಣ ನೆಕ್ಸ್ಟು ಡ್ರೆಸ್ ನೋಡೋಣ ಅಂದ್ಬಿಟ್ಟು ಹೋಗ್ತಾಯಿದ್ದೆ. ಎಲ್ಲಿ ನೋಡೋಣ ಡ್ರೆಸ್ನ, ಚೆನ್ನಾಗಿ ಎಲ್ಲಿ ಸಿಗುತ್ತೆ ಅಂತ ಅಂದ್ಕೊಂಡು ಹಾಗೆ ವಾಕ್ ಹೋಗ್ತಾಯಿದ್ದೆ ನೋಡಿಕೊಂಡು. ಅದ್ರ ಜೊತೆಗೆ ಅಲ್ಲೇ ಒಂದು ಸಡನ್ನಾಗಿ ಇದು ಬ್ಲೌಸು ವರ್ಕ್ ಮಾಡಿರೋ ಬ್ಲೌಸ್ ಶಾಪ್ ಸಿಕ್ತು. ನೋಡೋಣ ಅದು ಒಂದು ಹೆಂಗಿರುತ್ತೆ, ತೊಗೊಂಡು ಚೆನ್ನಾಗಿ ಹೊಲಿಸ್ಬೋದಾ ಅಂತ ನೋಡೋಣ ಅಂತ ನೋಡ್ತಿದ್ದೆ. ಫುಲ್ಲು ಕ್ಲೌಡ್ ಇದ್ದರು, ತೊಗೊಳಕ್ಕೆ ಆಗ್ತಿರ್ಲಿಲ್ಲ, ವೀಡಿಯೋನೂ ಮಾಡೋಕ್ಕಾಗ್ತಿರ್ಲಿಲ್ಲ. ಅವ್ರಿಗೆ ಜಾಸ್ತಿ ಚಿಕ್ಕದು ಅಂಗಡಿ ಇರೋದ್ರಿಂದ ತೋರ್ಸೋಕ್ಕೂ ಆಗ್ತಿರ್ಲಿಲ್ಲ. ಸರಿ ಅಂದ್ಬಿಟ್ಟು ನಾವೇನೂ ತೊಗೊಳ್ಳಿಲ್ಲ, ಬಂದ್ಬಿಟ್ಟೆ. ನೋಡಿದ್ರೆ ನಾವು ಹೋಗಿದ್ದು 12:30, ಹತ್ತತ್ರ 1 o'clock ಆಯಿತು. ಬರೋ ಅಷ್ಟೊತ್ತಿಗೆ ಮನೆಗೆ 7:30 ಆಗೋಗಿತ್ತು. ಏನೇನು ತೊಗೊಂಡಿದ್ದೀನಿ ಅಂತ ಒಂದು ಸಲ ನಿಮ್ಗೆ ಹಾಗೆ ತೋರಿಸ್ತೀನಿ ನೋಡಿ.
ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಗೋಯ್ತು. ಮತ್ತು ಕಾಟನ್ ಎಷ್ಟು ಮೆತ್ತಗಿದೆ ಅಂದರೆ ಒಂಥರ ತುಂಬ ಸಾಫ್ಟ್ ಸಾಫ್ಟಾಗಿ ಅನಿಸ್ತಿದೆ, ತುಂಬ ಚೆನ್ನಾಗಿತ್ತು. Pink with cream, multi colour ಥರನೇ ಇರ್ಬೋದು. ಆರೆಂಜ್ ಕಲರು ಇದೆ, ಗ್ರೀನು ಇದೆ, ಪಿಂಕ್ ಇದೆ, ಚೆನ್ನಾಗಿದೆ. ಒಂದೊಂದು ಸ್ವಲ್ಪ ಒಂದೊಂದು ಚಿಕ್ಕ ಚಿಕ್ಕ ಸೀಕ್ವೆನ್ಸ್ ಇದೆ. ನನಗೆ ಜಾಸ್ತಿ ಹೆವಿ ಇಲ್ಲೆಲ್ಲ ಫ್ರಂಟೆಲ್ಲ ಹೆವಿ ಹೆವಿ ವರ್ಕೆಲ್ಲ ಇರೋದು ನನಗೆ ಇಷ್ಟ ಆಗಲ್ಲ. ಸೊ ಹಾಗಾಗಿ ಸ್ವಲ್ಪ ಬಿಸಿಲಿಗೂ ಆರಾಮ್ಸೆ ಇರಬೇಕಲ್ವ, ನಾವು ಹಾಕೊಳ್ಳೋ ಡ್ರೆಸ್ಸು ಕಂಫರ್ಟಬಲ್ ಅನಿಸ್ಬೇಕು ನಮಗೆ, ನಮಗಿಷ್ಟ ಆಗಬೇಕಲ್ವ. ಹಾಗಾಗಿ ಇದೊಂದು ಡ್ರೆಸ್ ತೊಗೊಂಡೆ. Same similar colour pant ಇದು ಸಾರಿ ಇದು ದುಪ್ಪಟ್ಟ, ಇದು ಪ್ಯಾಂಟು ಸಿಮಿಲರ್ ಕಲರೇ ಎರಡೂ. ನಾನು ತೊಗೊಂಡಿರೋ ಡ್ರೆಸ್ ಎಲ್ಲ ಸಿಮಿಲರೇ ಇದೆ, ಏನು ಕಾಂಟ್ರಾಸ್ಟ್ ಕಲರ್ ಏನು ತೊಗೊಂಡಿಲ್ಲ ನಾನು, ಸಿಮಿಲರ್ ಕಲರೇ ತೊಗೊಂಡಿದ್ದೀನಿ. ಬಟ್ ತುಂಬ ಚೆನ್ನಾಗಿದೆ. I think ಇದು 2000 ಅನಿಸುತ್ತೆ, ಇದು 2000 ಆಯಿತು. ಇದು 1100. ಒಂದು ಕಾರ್ಡ್ ಸೆಟ್ ತೊಗೊಂಡೆ, ಪಿಂಕ್ ಕಲರು, ಮಸ್ಲಿನ್ ಬಟ್ಟೆ, ತುಂಬ ಚೆನ್ನಾಗಿದೆ ನೋಡಿ. ಕಾರ್ಡ್ ಸೆಟ್ ಪಿಂಕ್ ಕಲರು, ಎಲ್ಲ ಬುಟ್ಟಾಸ್ ಇದೆ, ಬಟನ್ಸ್ ಇದೆ, white colour with multi colour ಥರ ಇದೆ ಇದು. ಕಾರ್ಡ್ ಸೆಟ್ ಬೇಕು ಅಂದ್ಬಿಟ್ಟು ಕಾರ್ಡ್ ಸೆಟ್
ಕಾರ್ಡ್ ಸೆಟ್ ತೊಗೊಂಡಿದ್ದೀನಿ, ಪಿಂಕ್ ಕಲರು, ಮಲ್ಟಿ ಕಲರು, ತುಂಬ ಚೆನ್ನಾಗಿದೆ. ಬಟ್ಟೆ ಅಂತೂ ಫ್ಯಾಬ್ರಿಕ್ ಅಂತೂ ತುಂಬ ಚೆನ್ನಾಗಿದೆ, ಸಾಫ್ಟಾಗಿದೆ, ಲೈಕ್ ಕಾಟನ್ ಥರ ಇದೆ, ಚೆನ್ನಾಗಿದೆ ಫ್ಯಾಬ್ರಿಕ್ ಎಲ್ಲ. ಯಾಕಂದರೆ ಈಗ ನೆಕ್ಸ್ಟ್ ಸಮ್ಮರ್ ಬರ್ತಿದೆ ಅಲ್ವಾ, ಸ್ವಲ್ಪ ಇರಿಟೇಷನ್ ಎಲ್ಲ ಆಗಬಾರ್ದು, ಕೂಲಾಗಿರಬೇಕು ಅಂತ ಕಾಟನ್ ಥರ ತೊಗೊಂಡಿದ್ದೀನಿ. ಕಾರ್ಡ್ ಸೆಟ್ ಒಂದು ಬೇಕಿತ್ತು ನನಗೆ, ಹಾಗಾಗಿ ಕಾರ್ಡ್ ಸೆಟ್ ತೊಗೊಂಡಿದ್ದೀನಿ. ಸಿಮಿಲರ್ ಕಲರು, ಪ್ಯಾಂಟು ಕೂಡ ಸಿಮಿಲರ್ ಕಲರ್ ಇದೆ. ಇದೊಂದಾಯಿತು. ನೆಕ್ಸ್ಟು ಇದು 1500. ಲೈಕ್ ಇದು ಅಷ್ಟೇ, ಈಗ ಸಮ್ಮರ್ ಅಂತ ನಾನೇನು ಮಾಡಿದ್ದೀನಿ, ಎಲ್ಲ ಕಾಟನ್ಗೆ ಪ್ರಿಫರ್ ಮಾಡ್ತಾಯಿದ್ದೀನಿ ಜಾಸ್ತಿ, ತುಂಬ ಚೆನ್ನಾಗಿರುತ್ತೆ. ಇದು ಸ್ವಲ್ಪ ಲೇಟಾಗಿದೆ ಹಾಕೊಳ್ಳೋದಿದು ತುಂಬ. I think ಇದು ಹೋಗಿದ್ನಲ್ಲ, ಇದು ಇಷ್ಟ ಆಯ್ತಲ್ಲ ಅಂತ ತೊಗೊಂಡೆ ಅಷ್ಟೇ. ಬಟ್ ಒಂದು ಫಂಕ್ಷನ್ ಇದೆ, ಮ್ಯಾರೇಜ್ ಇದೆ, ಆವಾಗ ಏನೋ ಹಳದಿ ಕಲರ್ಗೆ ಬೇಕಾಗತ್ತೆ ಅಂದ್ಬಿಟ್ಟು ತೊಗೊಂಡೆ ಇದನ್ನು. ತುಂಬ ಚೆನ್ನಾಗಿದೆ, ಇದು ಕಾಟನ್ನೇ, ಚೆನ್ನಾಗಿದೆ. ಇಲ್ಲಿ ನೋಡಿ ಪಿಂಕ್, ಗ್ರೀನು, ಮತ್ತು ಇದು ಕಾಲರ್ ನೆಕ್ ಇದು ತುಂಬ ಚೆನ್ನಾಗಿದೆ ಮಾತ್ರ. I think ಇದು 1785 ಇದೆ, ಆಫ್ಟರ್ ಡಿಸ್ಕೌಂಟು 1590. ಇದು ಅಷ್ಟೇ ತುಂಬ ಚೆನ್ನಾಗಿದೆ. ಸಿಮಿಲರ್ ದುಪ್ಪಟ್ಟ ಇದು. ಇದು ಪ್ಯಾಂಟ್, ಇದೆಲ್ಲ ಸ್ಟ್ರೈಟ್ ಕಟ್ ಪ್ಯಾಂಟೆ. ಇಲ್ಲಿ ಮಾತ್ರ ಪ್ಯಾಂಟ್ ಹತ್ರ ಕಾಲರ್ ಹತ್ರ ಮಾತ್ರ ಸ್ವಲ್ಪ ಎಂಬ್ರಾಯ್ಡಿಂಗ್ ಇದೆ. ಇದು ಚೆನ್ನಾಗಿದೆ ಡ್ರೆಸ್ ಮಾತ್ರ, ಇದಂತೂ ತುಂಬ ಚೆನ್ನಾಗಿದೆ. ಇಲ್ಲ ಅದನ್ನು ಇಲ್ಲಿ ಅಲ್ಲೇ ವೇರ್ ಮಾಡಿ ನೋಡಿದೆ, ಇದು ಆ್ಯಕ್ಚುಲಿ ತುಂಬ ಚೆನ್ನಾಗಿತ್ತು.
ಮಾತ್ರ ಇದು. ನೆಕ್ಸ್ಟು ಇದು ನಾನು ಡಾಲರ್ನ ತುಂಬ ದಿನದಿಂದ ಹುಡುಕ್ತಾ ಇದ್ದೆ, ಬಟ್ ನನಗೆ ಸ್ವಲ್ಪ ಶಾರ್ಟಾಗಿರೋಂಥ ಚಿಕ್ಕದು ಸಿಗ್ತಿರಲಿಲ್ಲ. ಸ್ವಲ್ಪ ಬಿಗ್ ಬಿಗ್ ಸೈಜ್ ಸಿಗೋದು, ಇಲ್ಲ ಹೆವಿ ಥರ ಸಿಗೋದು. ನನಗೆ ಸ್ವಲ್ಪ ಹೆವಿ ಎಲ್ಲ ಅಷ್ಟೊಂದು ಇಷ್ಟ ಆಗಲ್ಲ, ಲೈಟಾಗಿ ಚಿಕ್ಕದಾಗಿ ಚೆನ್ನಾಗಿ ಕಾಣಿಸ್ಬೇಕು, ಆ ಥರ ಇರಬೇಕಿತ್ತು. ಇದು ಸಿಲ್ವರ್ ಪೀಸು ತುಂಬ ಚೆನ್ನಾಗಿತ್ತು. ಇಲ್ಲಿ ಗ್ರೀನ್ ಏನೋ ಇತ್ತು ಬಿಟ್ಸು, ನನ್ನ ಗ್ರೀನ್ ಇಲ್ಲ ನನ್ನ ಮೈಂಡ್ಸೆಟ್ಟಲ್ಲಿ, ನಾನು ಯಾವುದೋ ಬೇರೆ ಕಲರ್ಗೆ ಒಂದು ಪ್ರಿಫರ್ ಮಾಡ್ತಾಯಿದ್ದೀನಿ. ಹಾಗಾಗಿ ನಾನು ಬೇರೆ ಕಲರ್ ಹಾಕ್ಸೋಣ ಅಂದ್ಬಿಟ್ಟು ಇದನ್ನು ಅವ್ರ ಹತ್ರ ರಿಮೂವ್ ಮಾಡಿಸ್ಕೊಂಡು ಬಂದಿದ್ದೀನಿ. ಇದನ್ನು ಹಿಂಗಿದೆ, ಆಮೇಲೆ ತೋರಿಸ್ತೀನಿ ನಿಮಗೆ.
ಆ ಕೆಳಗಡೆ ಬಿಟ್ಸು ಬೇರೆ ಕಲರ್ ಇತ್ತು. ನಾನು ವೈಟ್ದು ಅಲ್ವಾ ನಂದು ಕಾನ್ಸೆಪ್ಟ್ ಇರೋದು ಅಂದ್ಬಿಟ್ಟು ನಾನು ಅದನ್ನೆಲ್ಲ ರಿಮೂವ್ ಮಾಡಿಸ್ಕೊಂಡು ಬಂದಿದ್ದೀನಿ. ಅಲ್ಲೇ ಬೇರೆನೂ ತೊಗೊಂಡು ಬಂದಿದ್ದೀನಿ. ಅದೇ ನನಗೆ ಒಂದು ಸಣ್ಣ ಪಿಂಚ್ ತೋರಿಸ್ನಲ್ಲ ವೈಟ್ ಕಲರು, ಅದನ್ನು ತೊಗೊಂಡು ಬಂದಿದ್ದೀನಿ. ಅವ್ರ ಹತ್ರನೇ ಈಸ್ಕೊಂಡೆ. ಆಮೇಲೆ ಫ್ರೆಂಡ್ ಹತ್ರ ಹೋಗಿ ಅದನ್ನು ಸ್ಟಿಚ್ ಮಾಡ್ಸೋಣ ಅಂತಿದ್ದೀನಿ. ಇದನ್ನು ನಾನು ಶಿವರಾತ್ರಿ ಹಬ್ಬಕ್ಕೆ ಹಾಕ್ಕೊಂಡಿದ್ದೆ, ಫೋಟೋ ಪಿಕ್ಕಿಲ್ಲ, ಇದ್ದಿದ್ದರೆ ನಾನು ನಿಮಗೆ ತೋರಿಸ್ತಿದ್ದೆ. ಚೆನ್ನಾಗಿ ಬಂದಿತ್ತು, ತುಂಬ ಚೆನ್ನಾಗಿ ಹೊಲ್ಕೊಟ್ಟಿದ್ರು ನನ್ನ ಸಿಸ್ಟರು. ನಿಮಗೇನಾದರೂ ಬೇಕಿತ್ತು ಅಂದರೆ ಕಾಂಟ್ಯಾಕ್ಟ್ ಮಾಡಿ, ನಾನು ನಂಬರ್ ಹಾಕ್ತೀನಿ. ಅವ್ರನ್ನ ಒಂದು ಸಲ ವಿಚಾರಿಸ್ಬಿಟ್ಟು ನಂಬರ್ ಕಳಿಸ್ತೀನಿ ನಾನು. ನೋಡಿ, ಮ್ಯಾಟ್ ಅಂಗಡಿಗೆ ಹೋಗಿದ್ನಲ್ಲ, ಅಲ್ಲಿ ಇದೊಂದು ಮ್ಯಾಟ್ ಪರ್ಚೇಸ್ ಮಾಡಿದೆ ನಾನು. ಆ್ಯಂಟಿ ಸ್ಕಿಡ್ ಅಂತ, ಏನು ಸ್ಕಿಡ್ ಆಗಲ್ಲ, ನಾವೆಲ್ಲ ಹಾಕಿರ್ತೀವೋ ಫ್ಲೋರ್ ಮೇಲೆ ಅಲ್ಲೇ ಇರುತ್ತೆ, ಯಾವ ಕಡೆನೂ ಜಾರಲ್ಲ, ಏನೂ ಇಲ್ಲ. ತುಂಬ ಚೆನ್ನಾಗಿದೆ ಇದು. 250 ಅನಿಸುತ್ತೆ. ಅಂಕಲ್ ಇಲ್ಲಮ್ಮ ಇದು ತುಂಬ ಚೆನ್ನಾಗಿದೆ ತೊಗೊಳ್ಳಿ, ಮತ್ತು ವಾಷಿಂಗ್ ಮಿಷಿನ್ಗೂ ಹಾಕ್ಬೋದು ನೀವು, ಹಾಗೆ ಹ್ಯಾಂಡ್ ವಾಶು ಕೂಡ ಮಾಡ್ಬೋದು ಅಂದರು. ತೊಗೊಂಡು ಬಂದೆ, ಯೂಸ್ ಮಾಡ್ತಾಯಿದ್ದೀನಿ ಈಗ, ತುಂಬ ಚೆನ್ನಾಗಿದೆ ಮಾತ್ರ ಇದು. ನಾವು ಹೆಣ್ಮಕ್ಳು ಹೀಗೆ ಅಲ್ವಾ, ಏನಾದರೂ ಸಡನ್ನಾಗಿ ಇಷ್ಟ ಆದರೆ ನಾವು ಅದನ್ನು ತೊಗೋಬೇಕು ಅಂತ ಹೋಗಿರಲ್ಲ, ಬಟ್ ಆದರೂ ಇಷ್ಟ ಆಗಿದ ತಕ್ಷಣ ತೊಗೊಂಬಂದ್ಬಿಡ್ತೀವಲ್ವ ಮನೆಗೆ ಬೇಕಾಗಿರುವಂಥ ವಸ್ತುಗಳನ್ನ. ಹಾಗಾಗಿ ನಾನು ಅದನ್ನು ತೊಗೊಂಡೆ, ಇದನ್ನೊಂದು ತೊಗೊಂಡೆ.
ಅಥವಾ ಇದಾಗಾದರೂ ಮ್ಯಾಟ್ ಥರನಾದರೂ ಯೂಸ್ ಮಾಡ್ಬೋದು, ಇಲ್ಲಾಂದರೆ ಪಿಲ್ಲೋ ಮೇಲಾದರೂ ಹಾಕ್ಕೋಬೋದು, ಇಲ್ಲಾಂದರೆ ಬೆಡ್ ಮೇಲಾದರೂ ಹಾಕ್ಬೋದು. ಚೆನ್ನಾಗಿದೆ ಇದೂ. 5x5 ಅನ್ಸುತ್ತೆ ಇದು. ಇದು ಅರೌಂಡ್ 1000 ಅನ್ಸುತ್ತೆ ಇದು. ಡಿಸ್ಕೌಂಟ್ ಇದ್ದಿದ್ದರಿಂದ ಇದು 1000 ಬಿತ್ತು, ಇಲ್ಲಾಂದರೆ ವಿತೌಟ್ ಡಿಸ್ಕೌಂಟು 2000 ಇದೆ ಇದು. ಅಲ್ಲಿ ಇವಾಗ ಏನೋ ಡಿಸ್ಕೌಂಟ್ ನಡೀತಾ ಇತ್ತು ಅಂದ್ಬಿಟ್ಟು ತೊಗೊಂಡೆ ಇದನ್ನು. ಚೆನ್ನಾಗಿತ್ತಲ್ಲ ಅಂತ ತೊಗೊಂಡೆ. ಚೆನ್ನಾಗಿದೆ, ಕಲರ್ ಮಾತ್ರ ತುಂಬ ಇಷ್ಟ ಆಯಿತು, ಚೆನ್ನಾಗಿದೆ ಮತ್ತು ಸಾಫ್ಟಾಗಿದೆ, ಸ್ವಲ್ಪ ಥಿಕ್ನೆಸ್ ಎಲ್ಲ ಚೆನ್ನಾಗಿದೆ, ಹಂಗಾಗಿ ತೊಗೊಂಡೆ. ಈ ಸೈಡು ಎರಡು ಸೈಡಲ್ಲಿ ಯಾವ ಸೈಡಾದರೂ ಹಾಕ್ಬೋದು. ಈ ಸೈಡ್ ಪ್ಲೈನ್ ಇದೆ, ಈ ಸೈಡ್ ಸ್ವಲ್ಪ ಗ್ರೀನ್ ಇದು ಆ ಥರ ಇದೆ. ಇಷ್ಟ ಆಗಿತ್ತು ನನ್ನ ಶಾಪಿಂಗ್. ಹೇಗಿತ್ತು, ನಿಮ್ಗೆ ಯಾವ್ದು ಇಷ್ಟ ಆಯಿತು ಇದರಲ್ಲಿ ಅಂತ ಕಮೆಂಟ್ ಮಾಡಿ. Thank you.